ಚೆನ್ನಾಗಿದೆ.
ಚಟ್ನಿಗೆ nine out of ten. ಎರಡು ಎರಡು ಕಟ್ಬಿಡಿ ಮುಟ್ಕೊಂಡ್ರೆ eight out of ten. My birthday! Happy birthday to me. Happy birthday to you.
Birthday.
Hi friends, welcome back to my channel. ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ.
ಫ್ರೆಂಡ್ಸ್, ಇದು ಬಂದು ಲಾಸ್ಟ್ ವ್ಲಾಗ್ ನಾನು ಶೇರ್ ಮಾಡಿದ್ದೆ. ಒಂದಷ್ಟು ನಾನು ಮನೆಗೆ ತಿಂಡಿಗಳನ್ನ ಮಾಡಿದ್ದೆ, ಚಕ್ಲಿ ಮತ್ತು ಜಾಮೂನು ಮತ್ತು ಮಿಕ್ಸರು, ಅವಲಕ್ಕಿ ಮಿಕ್ಸರು ಅಂತೆಲ್ಲ ಮಾಡಿಟ್ಟಿದ್ದೆ. ಅದೆಲ್ಲ ನಿಮ್ಮ ಜೊತೆ ವೀಡಿಯೋನಲ್ಲಿ ಶೇರ್ ಮಾಡ್ಕೊಂಡಿದ್ದೆ. ಸೊ ಆ ಕಂಟಿನ್ಯೂಟಿ ವ್ಲಾಗ್ ಆಗಿರುತ್ತೆ. ಅಂದರೆ ಅದಾದನ್ನ ನಾನು ಕೀರ್ತಿ ಮನೆಗೆ ತೊಗೊಂಡೋಗಿದ್ದೆ. ಅವರು ತೊಗೊಂಡೋಗಿದ ತಕ್ಷಣವೇ ಇದ್ರ ರಿವ್ಯೂ ಕೊಟ್ಟರು ಒಂದಷ್ಟು. ನಾವೊಂದಷ್ಟು ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೊ ಅದ್ರ ವ್ಲಾಗ್ ಕಂಟಿನ್ಯೂಟಿ ಇರುತ್ತೆ. ಹಾಗೆ ನನ್ನ ಬರ್ತಡೇ ವ್ಲಾಗು ಕೂಡ ಆಗಿರುತ್ತೆ. ಅಂದರೆ ನೈಟ್ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರು, ಕೇಕೆಲ್ಲ ಕಟ್ ಮಾಡಿಸಿ ಅನ್ನೋದು ಕಂಟಿನ್ಯೂಟಿ ವ್ಲಾಗ್ ಆಗಿರುತ್ತೆ.
ಓಕೆ ಫ್ರೆಂಡ್ಸ್, ನೋಡ್ಕೊಂಡು ಬಂದ್ರಲ್ಲ ಏನೆಲ್ಲ ಸ್ನ್ಯಾಕ್ಸ್ ರೆಡಿ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಈಗ ನೋಡಿ ಒಂದಷ್ಟು ಚಕ್ಲಿ ಚಕ್ಲಿ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ವಾವ್, ಬ್ಯೂಟಿಫುಲ್ ಅಂತಲೇ ಹೇಳ್ಬೋದು. ಮಸ್ತ್ ಇದೆ ಮಾತ್ರ. ಇಲ್ಲಿ ನೋಡಿ, ವಾ, ಇಲ್ಲಿ ಈ ಥರ ಬಂದಿದೆ. ಒಂದು ಟೈಟ್ ಕಂಟೈನರ್ನಲ್ಲಿ ಹಾಕಿ ಇವಾಗ ಎತ್ತಿಟ್ಬಿಟ್ಟಿದ್ದೀನಿ. ಆ್ಯಂಡ್ ಜೊತೆಗೆ ಇದು ಜಾಸ್ತಿನೇ ಇತ್ತು ಎಲ್ಲ, ಒಂದು ಇದ್ರ ತುಂಬ ಅಷ್ಟಿತ್ತು. ಆಲೆ ಎಲ್ಲರೂ ಚೆನ್ನಾಗಿದೆ ಚೆನ್ನಾಗಿದೆ, ಈ ಬೆಣ್ಣೆ ಮುರ್ಕೊಂತಾರಲ್ಲ ಆ ಥರ ಬಂದಿದೆ ಇದು. ಅದೇ ಈ ಅಂಗಡಿಗಳಲ್ಲಿ ಐವತ್ತು ಪೈಸೆ ಒಂದು ರೂಪಾಯಿಗೆ ಚಕ್ಲಿ ಸಿಗ್ತೈತಲ್ಲ ಆ ಥರ ಐತೆ ಇದು. ಆ್ಯಂಡ್ ಜೊತೆಗೆ ಇವಾಗ ನಮ್ಮ ಕೀರ್ತಿರಿಗೂ ಒಂದಷ್ಟೆಲ್ಲ ಇಲ್ಲಿ ಬಾಕ್ಸ್ಗೆ ಹಾಕಿ ತಗೊಂಡು ಇಟ್ಕೊಂಡಿದ್ದೀನಿ. ಇದು ಮತ್ತೆ ಜಾಮೂನ್ ಮಾಡಿದ್ದೆಲ್ಲ, ಜಾಮೂನು ಕೂಡ ಒಂದಷ್ಟು ಜಾಮೂನು ಅವ್ರಿಗೆ ಮಕ್ಕಳಿಗೆಲ್ಲ ಅಂತ ತೆಗೆದು ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದು ಅವಲಕ್ಕಿ ಅದನ್ನು ಕೂಡ ತೆಗೆದು ಎತ್ತಿಟ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಒಂದಷ್ಟು ಇವಾಗ ಸ್ನ್ಯಾಕ್ಸ್ ಇಲ್ಲಿ ಹಿಂಗೆ ರೆಡಿ ಆಯಿತು. ಜಾಮೂನ್ ಕೂಡ ತೋರಿಸಿರ್ಲಿಲ್ಲ, ಎಲ್ಲ ಎಣ್ಣೆ ಪಾಕ ಸಾರಿ ಎಣ್ಣೆ ಫ್ರೈ ಮಾಡಿದ್ಮೇಲೆ ಪಾಕ ಹಿಡಿದ್ಮೇಲೆ ಈ ಥರ ನೋಡಿ ಕಾಲ ಜಾಮೂನ್ ಗುಲಾಬ್ ಜಾಮೂನ್ ರೆಡಿ ಮಾಡಿದ್ದೀನಿ. ಇನ್ನು ಆಪೋಸಿಟ್ ಆಂಟಿ ಲಾಸ್ಟ್ ಒಂದು ಬ್ಲಾಗ್ ಹಾಕಿದೆ, ಸತ್ಯನಾರಾಯಣ ಸ್ವಾಮಿ ಪೂಜೆ ಇತ್ತು. ಅವ್ರು ನಮಗೆ ರಕ್ಷಿತಿಗೆ ಊಟ ಕೊಟ್ಟಿದ್ರು, ಆ ತಟ್ಟೆ ಹಾಗೆ ಇತ್ತು. ಅದರಿಂದ ಅವ್ರಿಗೂ ಒಂದಷ್ಟು ಸ್ವೀಟು ಮತ್ತು ಏನಿದೆ ಏನು ಅವಲಕ್ಕಿ ಮಿಕ್ಸರು, ಒಂದಷ್ಟು ಚಕ್ಲಿ ಎಲ್ಲನೂ ಖಾಲಿ ತಟ್ಟೆ ಹೊತ್ತು ನಾನು ಕೊಡಲ್ಲ. ಸೊ ಅದಕ್ಕೋಸ್ಕರ ಹಾಗೆ ಆಂಟಿಗೂ ಕೊಟ್ಬಿಟ್ಟು ತಟ್ಟೆ ಕೊಟ್ಬಿಟ್ಟು ಹಾಗೆ ಇವಾಗ ಒಂದು ವಿಸಿಟ್ ಕೀರ್ತಿ ಮನೆಗೆ ಹೋಗ್ಬಿಟ್ಟು ಬರೋಣ ಅಂತ ಕೊಟ್ಬಿಟ್ಟು, ಕೀರ್ತಿ ಹೊರಗಡೆ ಹೋಗಿದ್ರು, ಗಾಂಧಿ ಬಜಾರಲ್ಲೂ ಹೋಗಿದ್ರು. ಅದರಿಂದ ಅವ್ರು ಬರ ಅವರು ಟಯರ್ಡ್ ಆಗಿದ್ದಾರೆ, ಬಂದಿದ್ದಾರೆ ಮನೆಗೆ, ಟಯರ್ಡ್ ಆಗಿರ್ತಾರೆ. ಸೊ ಹೇಳಿಲ್ಲ ಕೀರ್ತಿ ನಾನು ಬರ್ತೀನಿ ಅಂತ. ಈಗ ನಾನು ಫ್ರೆಶ್ ಅಪ್ ಆಗಿದ್ದೀನಿ, ಇವೆಲ್ಲ ಕ್ಲೀನ್ ಮಾಡಿದೆ, ಕಿಚನ್ ಎಲ್ಲ ಕ್ಲೀನ್ ಮಾಡಿದೆ. ಇದು ಫುಲ್ ಎಣ್ಣೆ ಗೊತ್ತಲ್ಲ, ಫುಲ್ ಇದಾಗ್ಬಿಟ್ಟಿತ್ತು. ಪಾತ್ರೆಗಳೊಂದು ಲಾಟ್ ಇದ್ವು, ಎಲ್ಲ ತೊಳೆದು ಮಾಡಿ ನೀಟಾಗಿ ಇಟ್ಟು ಇವಾಗ ಹೊರಡ್ತಾ ಇದ್ದೀವಿ. ಸೊ ಫಸ್ಟು ಎದುರುಗಡೆ ಮನೆ ಆಂಟಿಗೆ ಇದನ್ನು ಕೊಟ್ಬಿಡ್ತೀನಿ, ಇದಾರೋ ಇಲ್ವೋ ಗೊತ್ತಿಲ್ಲ, ನೋಡ್ತೀನಿ ಒಂದ್ಸರಿ. ಖುಷಿಮಾ ತಿಂದಿರಾ ಆಂಟಿ? ಪ್ಲೇಟು ಇವಾಗ ಮಾಡಿದೆ ಆಂಟಿ, ಒಂದು ಸ್ವಲ್ಪ ಸ್ನ್ಯಾಕ್ಸು ಖುಷಿಗೆಲ್ಲ ಇರಲಿ ಅಂತ ಹೇಳ್ಬಿಟ್ಟು. ಹಾಂ, ಇವಾಗ ಮಾಡಿ. ಓಕೆ, ಇವಾಗ ಬಬ್ಬು ಮನೆಗೆ ಹೋಗ್ಬಿಟ್ಟು ಬರ್ತೀವಿ ಗೈಸ್. ಕೀರ್ತಿ ಮನೆ ಬಾಕ್ಸ್ಗಳು ನೋಡಿ ಎಷ್ಟೊಂದಿದಾವೆ. ಸೊ ಏನಂದರೆ ಇವಾಗ ಕೀರ್ತಿರು ಇವಾಗ ನಮ್ಮ ಮನೆಗೆ ಹೆಂಗೆ ಅಂದರೆ ಕೀರ್ತಿರು ಊಟ ತಂದು ಕೊಡ್ತಾ ಇರ್ತಾರೆ, ನಾನು ಊಟ ಅಂದರೆ ನಾನು ಸಾಂಬಾರು ಮಾಡಿದಾಗ ಅವರು, ಅವ್ರು ಸಾಂಬಾರು ಮಾಡಿದಾಗ ನಾವು, ಈ ಥರ ಓಡಾಡ್ತಾ ಇರ್ತಾರೆ ಆ ಕಡೆ ಈ ಕಡೆ ಎಲ್ಲ. ಸೊ ಆದ್ದರಿಂದ ಹೀಗೆ ಕತೆ. ಸೊ ಇವಾಗ ನೋಡಿ ಎಲ್ಲ ಬಾಕ್ಸ್ ಎಲ್ಲ ಹೀಗೆ ಇದ್ವು. ಇವಾಗ ಬನ್ನಿ ಕೀರ್ತಿ ಮನೆಗೆ ಹೋಗುವ. ಹಾಕಮ್ಮ, ಹಾಕು, ಹೋಗುವ.
ಬಾಬು. ಅಮ್ಮ ಸಣ್ಣದು ಸಣ್ಣದು ಖುಷಿದು.
ಹಾಂ, ನಡೀರಿ, ಆಯಿತು. ಸೋಮ್ ಕೀರ್ತಿ ಮನೆಗೆ ಹೋಗ್ತೀನಿ.
ಬಾಯ್ ಬಾಯ್.
ಬಾಯ್. ನಡೀರಿ. ನನ್ನ ಮಗಳು ಕ್ಯಾಮ್ರಾ ತೆಗಿಯೋಕ್ಕೆ ಎಷ್ಟು ಈಸಿ ಗೊತ್ತಾ? ಇವಾಗ ಹೆಂಗೆ ಬೇಕಾದ್ರೆ ಶೂಟ್ ಮಾಡ್ಬೋದು. ನಿಮಗೆ ಡೈಲಿ ವ್ಲಾಗ್ಸು ಕೂಡ ಹಾಕ್ಬೋದು. ನಾನು ಕ್ಯಾಮ್ರಾ ನನ್ನ ಜೊತೆಲಿ ಇದ್ದಾಳಲ್ಲ, ಅದಕ್ಕೋಸ್ಕರ.
ಅಥವಾ ಥರ್ಡ್ ಫ್ಲೋರಲ್ಲಿದೆ.
ಮೇಲೆ ನೋಡಿ ಕೀರ್ತಿ, ಕ್ಯಾಮ್ರಾಮನ್ ಹೆಂಗೆ ಅಂತ ಏನ್ ಮಾಡಿದ್ರ ಕ್ಯಾಮ್ರಾಮನ್ ನೋಡಿ, ಸೂಪರ್ ಗನು. ಹಾ, ಸೂಪರ್ ಬಿಡೆ. ಎಲ್ಲ ಇಲ್ಲೇ ಇಟ್ಕೊಂಡು ನಮ್ಮನೇಲೆ ಅರ್ಧ ಪಾತ್ರೆ ಎಲ್ಲ. ಇದು ಪಾ
ಇನ್ನು ಇಲ್ಲಿ ಕೀರ್ತಿ ಮನೆಗೆ ಬಂದ ತಕ್ಷಣ ಅವ್ರು ಅಡುಗೆ ಮಾಡ್ತಾಯಿದ್ರು. ಅವ್ರಿಗೆ ಗೊತ್ತಿರಲಿಲ್ಲ ನಾನು ಬರ್ತೀನಿ ಅಂತ. ಯೂಶ್ವಲಿ ಕೀರ್ತಿ ನಮ್ಮ ಮನೆಗೆ ಬರುವಾಗ ಆಗಲಿ, ಇಲ್ಲ ನಾನು ಕೀರ್ತಿ ಮನೆಗೆ ಹೋಗುವಾಗ ಆಗಲಿ ಕಾಲ್ ಮಾಡಿಬಿಟ್ಟು ಮಾತಾಡಿಕೊಂಡು ಆಮೇಲೆ ಹೋಗ್ತೀವಿ. ಇಲ್ಲ ಏನಾದ್ರು ಅಡುಗೆ ಮಾಡಿದ್ರು ಕೂಡ ಅದನ್ನು ನಾವು ಶೇರ್ ಮಾಡ್ಕೊತೀವಲ್ವ, ಶೇರ್ ಮಾಡೋರು ನಾನು ಇದನ್ನು ಕೊಟ್ಟು ಕಳಿಸ್ತೀನಿ, ನೀವು ಅದನ್ನು ಕೊಟ್ಟು ಕಳಿಸೋದು, ಆ ಥರ ಮಾತಾಡ್ಕೋತೀವಿ. ಇವತ್ತು ನಾನೇನು ಹೇಳೇ ಇರಲಿಲ್ಲ ಕೀರ್ತಿಗೆ ಬರ್ತೀನಿ ಅಂತೇಳಿ. ಯಾಕೆಂದರೆ ಕೀರ್ತಿಯವರು ಕೂಡ ಇವತ್ತು ಹೊರಗೆ ಹೋಗಿದ್ರು, ಗಾಂಧಿ ಗಾಂಧಿ ಬಜಾರಲ್ಲಿ ಹೋಗಿದ್ರು, ಏನೋ ಫಂಕ್ಷನ್ ಇತ್ತು ಅಂತ. ಸೊ ಬಂದಿದ್ದರು, ಅವರ ಚಿಕ್ಕಪ್ಪ ಕೂಡ ಬಂದಿದ್ದರು. ಸೊ ಅದರಿಂದ ಅಡುಗೆ ಮಾಡೋಣ ಅಂತ ಒಂಚೂರು ಮೊಟ್ಟೆ ಸಾಂಬಾರು ಮಾಡ್ತಾಯಿದ್ದೀನಿ ನಿಖಿತಾ ಅಂತ ಹೇಳ್ತಾಯಿದ್ರು. ಸರಿ, ನಾನು ಇವಾಗ ಮಾ ಅದಕ್ಕೆ ಅಂದರೆ ನನಗೆ ಸಂಜೆ ನಾವು ಫೋನ್ ಮಾಡಿದ್ದು, ಅದಾದಮೇಲೆ ಫೋನ್ ಮಾಡಲಿಲ್ಲ. ನಾನು ಡೈರೆಕ್ಟಾಗಿ ಹೋಗಿ ಮಾತಾಡ್ಸ್ಕೊ ಬಂದುಬಿಡೋಣ ಇರು, ನಾನು ತುಂಬ ದಿನ ಆಗಿತ್ತು ಕೀರ್ತಿಯವ್ರ ಮನೆಗೆ ಬಂದು. ಯೂಶ್ವಲಿ ಜಾಸ್ತಿ ಕೀರ್ತಿಯವರು ನಮ್ಮ ಮನೆಗೆ ಬಂದುಬಿಡ್ತಾರೆ, ನಾನು ಕೆಲಸದಲ್ಲಿ ಇಲ್ಲಿ ಬ್ಯುಸಿ ಇರ್ತೀನಲ್ಲ, ಆದ್ದರಿಂದ ನಾನು ಒಂದು ಸ್ವಲ್ಪ ಹೋಗೋಕ್ಕೆ ಕಡಿಮೆನೇ. ಅದಕ್ಕೋಸ್ಕರ ಸೊ ಮಾತಾಡಿಸ್ಕೊಂಡು ಹೇಗೆ ಒಂಚೂರು ಹರಟೆ ಹೊಡ್ಕೊಂಡು ಬರೋಣ, ಎಲ್ಲ ಕೆಲಸ ಮುಗ್ದಿತ್ತು ಕೂಡ ಅಂತ ಅಂದ್ಕೊಂಡು ಬಂದ್ವಿ. ಇವರು ಮುದ್ದೆ ಮಾಡಿ ಮೊಟ್ಟೆ ಸಾರು ಮಾಡ್ತಾಯಿದ್ರು. ಏ ನಿಖಿತಾ ಇಲ್ಲೇ ಊಟ ಮಾಡ್ಕೊಂಡು ಹೋಗ್ಬೇಕು ಅಂತ. ಏ ಇಲ್ಲ ಕೀರ್ತಿ ಅಂತಂದ್ರೆ, ಏ ಇಲ್ಲ ನಿಖಿತಾ ಅಂತಂದರು. ಸರಿ ಇನ್ನೇನು ಮಕ್ಕಳೆಲ್ಲ ಇದ್ದಾರಲ್ಲ ಆಯಿತು ಅಂತ ಅಂದ್ಕೊಂಡು ಸ್ವಲ್ಪ ಸ್ವಲ್ಪ ಅಂದರೆ ಲೈಟಾಗಿ ಊಟ ಮಾಡ್ಕೊಂಡು ಹೋಗೋಣ. ನಾನು ಊಟ ಮಾಡ್ತಾರೆ ಇರಲಿಲ್ಲ, ಯಾಕೆಂದರೆ ಕಾಫಿ ಜೊತೆಗೆ ಒಂದಷ್ಟು ಚಕ್ಲಿ ತಿಂದ್ಬಿಟ್ಟಿದ್ದೆ, ಹೊಟ್ಟೆ ತುಂಬ್ದಂಗಿತ್ತು. ಅದೇ ಸುಮ್ಮನೆ ಅವ್ರಿಗೂ ಬೇಜಾರು ಮಾಡೋದು ಬೇಡ ಅಂತ ಒಂಚೂರು ಲೈಟಾಗಿ ಊಟ ಮಾಡ್ಕೊಂಡು ಹೋಗೋಣ ಅಂದ್ಕೊಂಡೆ.
ಇವಾಗ ರೆಡಿ ಆಯಿತು. ಕೀರ್ತಿ ಮನೆಯಲ್ಲಿ ನೋಡಪ್ಪ ಅಕ್ಕ ಏನೇನು ಇಲ್ಲಿ ಮೊಟ್ಟೆ ಸಾಂಬಾರು.
ತಾ ಗಾನು.
ಯಾರಿಗದು? ಗಾನಗ ಗಾನಗ್ ಮನೇಲಿ ಏ ಪರವಾಗಿಲ್ಲ ಅಂತಂದರೆ ಅಲ್ಲಿ ಮನೇಲಿದೆನಾ ಅಪ್ಪ?
ಗಾನು. ಏ ಪರವಾಗಿಲ್ಲ ಬಿಡಿ. ಬಾರ ಇವನೇ ರಕ್ಷಿತ್.
ಕೀರ್ತಿ ಮನೇಲಿ ಇದೆ ಕೀರ್ತಿ, ಅನ್ನ ಇಲ್ಲ.
ಹಾಂ, ಅನ್ನ ತಾನೆ, ನಾಳೆ ಒಗ್ಗರಣೆ ಹಾಕ್ಬಿಡಿ.
ಏ ನಿಮ್ಮ ತಿನ್ನು ಕೂತ್ಕೊಂಡು.
ಟಕ್ ಟಕ್ ಅಂತ ಒಗ್ಗರಣೆ ಹಾಕ್ಬಿಡಿ. ತಿನ್ನು ಗಾನು.
ಅಂಕಲ್ ತಿಂತಾದ್ರೆ ಮುದ್ದೆ.
ಇವ್ರದಂತೂ ಹೈರಾಣ ಹೈರಾಣ.
ಹ್ಞೂ
ಓಕೆನಾ ಅಂಕಲ್?
ಖುಷಿ ಚೆನ್ನಾಯ್ತಾ?
ಸಾರು ಟಕ್ ಟಕ್ ಅಂತ ಮಾಡಿದ್ದು.
ಟಕ್ ಟಕ್ ಅಂತ ಮಾಡಿದ್ದು.
ನಾವು ಒಂದು ಬಟ್ಟೆನೂ ಬಿಚ್ಚಿಲ್ಲ.
ಅದೇ ಎಲ್ಲಿ ಖುಷಿಮಾ ಖುಷಿಮಾ ಮಮ್ಮಮ್ಮ ತಿಂತ್ಯಾ? ಆಟಾಡ್ಸ್ಕೊಂಡು ಏನಾದ್ರು ತಿನ್ಸ್ಲಾ ಒಂಚೂರು?
ಅಯ್ಯೋ, ಎಲ್ಲೂ ಚಪ್ಲಿನೇ ಹಾಕೊಂಡಿಲ್ವಲ್ಲ.
ಅಯ್ಯೋ ಹ್ಞೂ ಬೂಬಾ ಬೇಕು ಅಂತ ಹೇಳ್ಬಿಟ್ಟು ಬೂಬಾ ನೋಡಿದಲ್ಲೇ ಸುಮ್ಮ ಕೂತ್ಕೊಂಡವನೆ.
ಎಷ್ಟು ಗಟ್ಟಿದೆ ನೋಡಿ, ನನ್ನ ಕೈಲಿ ಒಂದ್ ಕೈಲಿ ಹಿಡ್ಕೊಳಕ್ ಆಗ್ತಿಲ್ಲ ಅವ್ನ ಕಾಲು.
ಟೈಮ್ ಬರ್ತಿದ್ದಾರೆ. ಹ್ಞೂ ಓಕೆ.
ನಿಖಿತಾ ಬನ್ನಿ.
ಹ್ಞೂ ನಂಗೆ ಬೇಡ, ನಂಗೆ ಬೇಡ, ಖುಷಿಗೆ ತಿನ್ನಿಸ್ತೀನಿ ಕೊಡಿ, ನಂಗೆ ಬೇಡ.
ಏ ಒಂದ್ ಅದನ್ನೇ ಖುಷಿಗೆ ತಿನ್ ರಿವ್ಯೂ ಕೊಡೋಣ ಇವಾಗ.
ಚೆನ್ನಾಗಿದೆ
ನಿಖಿತಾ ಅವ್ರ ಚಕ್ಲಿದು ರಿವ್ಯೂ ಕೊಡ್ತೀನಿ.
ಇಲ್ಲ, ಜಸ್ಟ್ ರಿವ್ಯೂ ಕೊಡೋದಷ್ಟೇ.
ಹ್ಞೂ, ವೆರಿ ನೈಸ್, ಚೆನ್ನಾಗಿದೆ, ನಿಜ ಚೆನ್ನಾಗಿದೆ. ಹ್ಞೂ,
ಬೆಣ್ಣೆ ಮುರುಕ್ ಬರುತ್ತಲ್ಲ, ಬೆಣ್ಣೆ ಹಾಕಿದ್ದೀನಿ ಅದಕ್ಕೆ.
ಒಂಥರ ಅದು ಕ್ರಿಸ್ಪ್ನೆಸ್ ತುಂಬ ಚೆನ್ನಾಗಿದೆ. ಟೆಕ್ಸ್ಚರ್ ಟೆಕ್ಸ್ಚರ್ I texture ಚೆನ್ನಾಗಿದೆ.
ಜಸ್ಟ್ ಬೇಗ ಆಗ್ಬಿಡುತ್ತ.
ಕ್ರಿಸ್ಪಿನೆಸ್, ಟೆಕ್ಸ್ಚರ್ ಚೆನ್ನಾಗಿದೆ.
ಹ್ಞೂ, ಚಟ್ನಿಗೆ nine out of ten.
Nine ten out of nine.
I nine out of ten.
ಹಾಂ, ಯಾ.
ಯಾಕೆ ಯಾಕೆ ಅಲ್ಲ, ಯಾಕೆ ಒಂದು ಮೈನಸ್?
ಫುಲ್ ಕೊಡಬಾರ್ದಂತೆ.
ಇವಾಗ ಜಾಮೂನ್ ಜಾಮೂನ್ ಟೇಸ್ಟ್ ಇದೆ. ಎಮ್ಮಿ ಎಮ್ಮಿ ಜಾಮೂನ್ ಒಂದು ಹಾಕೊಂಡ್ಬಿಡ ಬಾಯಿಗೆ.
ಚೆನ್ನಾಗಿತ್ತ ಅಂಕಲ್ ಚಕ್ಲಿ? ನಾನೇ ಮಾಡಿದ್ದು. ಓ ಬಾಬು ಕೊಡು ಚಿನ್ನಿ.
ಹ್ಞೂ,
ನಮ್ಮ ಅಮ್ಮಂಗೆ ಹೆಸರು ಹೇಳಿದೀನಿ, ಇದಕ್ಕೆ ಕೊಬ್ಬರಿ ಹಾಕಮ್ಮ ಅಂತ.
ಯಾವ್ದಕ್ಕೆ?
ಡ್ರೈ ಜಾಮೂನ್.
ಡ್ರೈ ಜಾಮೂನ್ಗೆ. ಡ್ರೈ ಜಾಮೂನ್, ಹಾಂ.
ಏ ನಾನ್ ಡ್ರೈ ಜಾಮೂನ್ ಅದೇ ಇನ್ನೇನು ಇದನ್ನೇನೆ
ಅದನ್ನೇ ಕೊಬ್ಬರಿ
ಆ
ಕೊಬ್ಬರಿ ರೋಲ್
ಉಳಿಸ್ಬಿಟ್ಟು.
ಚೆನ್ನಾಗಿರುತ್ತೆ ಅದು.
ಬಾರು ರಿವ್ಯೂ.
ಹಾ
ಹೇಳಿದಾರ ಚೆನ್ನಾಗಿದೆ.
ಹಿಂಗ್ ರಿವ್ಯೂ ಕೊಟ್ಬಿಟ್ರೆ ನಮ್ಗೆ ಯಾರು ಕರೆಯಲ್ಲ ರಕ್ಷೆ.
ಆಂಟಿ, ನಮ್ಮನೇದು ಯಾವತ್ತೂ ರಿವ್ಯೂ ಮಾಡಬಾರ್ದು.
ಎಲ್ಲ ನಾವು ನಾವು ಮನೆಯಿಂದ ಸ್ಟಾರ್ಟ್ ಮಾಡೋಣ.
ಹಾಂ, ನೆಕ್ಸ್ಟು ನೆಕ್ಸ್ಟು ಮತ್ತೆ ನೆ
ತುಂಬಾ ಚೆನ್ನಾಗಿದೆ ನಿಖಿತಾ ಜಾಮೂನು. ಜಾಮೂನು ಎಲ್ಲ ಚೆನ್ನಾಗಿದೆ. ಸ್ವಲ್ಪ ಕಲರ್ ಕಮ್ಮಿ ಆಗಬೇಕಿತ್ತು, ಅಷ್ಟು ಬಿಟ್ಟರೆ taste wise and this size ಎಲ್ಲ ಚೆನ್ನಾಗಿದೆ.
ಪಕ್ಕ ಹಿಡಿತಾನೆ. ಓ ಹಂಗೆ ನಮ್ಗೆ ಹಿಂಗೆ.
ಏನಂತೀರ ಆಂಟಿ, ಅನ್ನಪೂರ್ಣೇಶ್ವರಿ ಟಿಫನ್ ಸೆಂಟರ್ ಮತ್ತೆ ಬರುತ್ತಾ?
ಬರ್ಸೋಣ ಅಲ್ಲ, ನಿಖಿತಾ ಮನ್ಸ್ ಮಾಡಿದ್ರೆ
ಮಾ ಅಮ್ಮ.
ಹ್ಮ್ ಮತ್ತೆ ಇಡ್ಬೋದು.
ಏನಂತೀರಮ್ಮ, ಮತ್ತೆ Annapoorneshwari tiffin centre part two ಮಾಡ್ತೀರಾ
ಅಲ್ಲ ರಕ್ಷಿತ್,
ಇಲ್ಲ, ನಿಖಿತಾಸ್ ಕಿಚನ್.
ಆಂಟಿ?
ಅಲ್ಲ ರಕ್ಷಿತ್, ನಿಖಿತಾ ಮನ್ಸ್ ಮಾಡಿದ್ರೆ ಹಾ ಮತ್ತೆ ಬರ್ಸ್ಬಿಡದೆ.
ಬಸ್ಬಿಡೋದೆ.
ಅಲ್ಲ, Nikitha's kitchen
ನೆಕ್ಸ್ಟ್ ಇಯರೇ, ನೆಕ್ಸ್ಟ್ ಇಯರೇ ಏನೋ ಒಂದು ಯಾವ್ದೋ ಒಂದು ಇಡೋಣ ಹೆಸ್ರನ್ನ.
Nikitha's kitchen.
ನಮ್ಮನೆ.
ಓ, ಕೊಬ್ಬರಿ ಹಾಕೋದ್ ಮರ್ತ್ಬಿಟ್ಟೆ, ಕೊಬ್ಬರಿ ಹಾಕ್ಬೇಕಾಗಿತ್ತು actually.
ಇದು okay, one point minus.
ಹಾಂ, ಒನ್ ಪಾಯಿಂಟ್ ಮೈನಸ್
ಅಯ್ಯೋ, ನಾನೇ ಹೇಳ್ಬಿಟ್ಟೆ.
ಅಷ್ಟೇ.
ಸೊ ಇದು ಅವಲಕ್ಕಿ ಒಗ್ಗರಣೆ,
ಅವಲಕ್ಕಿ ಮಿಕ್ಸರ್, ಒಗ್ಗರಣೆ ಬೇರೆ, ಮಿಕ್ಸರ್ ಬೇರೆ.
ಅವಲಕ್ಕಿ ಮಿಕ್ಸ್ಚರ್. ಓಕೆ,
ಮೇಡಮ್, ನಿಮ್ಮ ಹೋಟ್ಲಲ್ಲಿ ಏನೇನು ಸಿಗುತ್ತೆ?
ಅವಲಕ್ಕಿ ಮಿಕ್ಸ್ಚರ್ ಹೌದು ಮಾವ, ಅವಲಕ್ಕಿ ಮಿಕ್ಸ್ಚರ್ ತುಂಬ ಚೆನ್ನಾಗಿದೆ ನಿಖಿತಾ. ಅದೇ ಕೊಬ್ಬರಿ ಮಿಸ್ಸಿಂಗ್. ಆ್ಯಕ್ಚುಲಿ ಕೊಬ್ಬರಿ ತುಂಬ ಇಷ್ಟ ನನಗೆ.
ಇವಾಗ ನೆನಪಿಸ್ಕೊಂಡೆ ನಾನು ಅದನ್ನ.
ಹ್ಞೂ ಹ್ಞೂ ನಂಗೆ ಅದ್ರಲ್ಲಿ ಕೊಬ್ಬರಿ ಸಿಕ್ಕಿದ್ರೆ ಇಷ್ಟ ತಿನ್ನೋದಕ್ಕೆ.
ಸೋಮಗೂ ಅಷ್ಟೇ ಇಷ್ಟ. ಅದೊಂದು ಮತ್ತೆ ಡ್ರೈ ಫ್ರೂಟ್ ಜಾಸ್ತಿ ಹಾಕ್ಬಿಟ್ವಲ್ಲ, ಅಲ್ಲಿ ಮರ್ತ್ಬಿಟ್ಟೆ ನಾನು.
ಆ್ಯಕ್ಚುಲಿ ನೆಕ್ಸ್ಟ್ ಅದೇ ಪಾಯಿಂಟ್ ನಂದು, ಡ್ರೈ ಫ್ರೂಟ್ ಜಾಸ್ತಿ ಆಯಿತು.
ಹಾಂ, ಮೈನಸ್ ತ್ರೀ.
ಸೋಮುಗೆ ಅಂತ ಮಾಡಿದ್ರೆ ಪರ್ಟಿಕ್ಯುಲರ್ಲಿ ಡ್ರೈ ಫ್ರೂಟ್ಸ್ ಬೇಕು, ಸಪ್ರೇಟ್ ಬೇಡ, ಅದಕ್ಕೆ ಮಿಕ್ಸ್ ಮಾಡಿಬಿಡೋಣ ಅಂದ್ಬಿಟ್ಟು ಹಾಕಿಸ್ಕೊಂಡಿರೋದು. ಇದು ಅವ್ರಿಗೆ ಅಂತಾನೆ ಮಾಡಿರೋದು.
ಹಂಗಾದ್ರೆ ಓಕೆ, ನಂಗೆ ಇಷ್ಟೊಂದು ಡ್ರೈ ಫ್ರೂಟ್ಸ್ ಬೇಡ ನಂಗೆ. ನಂಗೆ ಆ ಕೊಬ್ಬರಿ ಇದ್ದರೆ ಬಟ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಹ್ಮ್ ಹ್ಮ್ ಉಪ್ಪು ಖಾರ ಜಾಸ್ತಿ ಮಾಡಿಲ್ಲ.
ಉಪ್ಪು ಖಾರ ಬೇಡ ಬೇಡ ಬೇಡ, ಎಲ್ಲ ನೀಟಾಗಿದೆ, ಮಕ್ಕಳು ತಿನ್ಬೋದು, ಕರೆಕ್ಟಾಗಿದೆ.
ಹ್ಮ್
ಹ್ಞೂ eight out of ten. Jamun eight of eight out of ten.
ಹಾಂ, chakli nine out of ten.
Next, thank you. Chakli nine out of ten. ಎಲ್ಲ ಚೆನ್ನಾಗಿದೆ. Thanks Nikhita.
ಇನ್ನು ಮತ್ತೆ ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾರ್ಮಲಾಗಿ ನನ್ನ ರೊಟೀನ್ ಏನಿರುತ್ತೆ ಅಂತಂದರೆ, ಪಟ್ ಪಟ್ ಅಂತ ಬೆಳಗ್ಗೆ ಎದ್ಯಾ, ಕೆಲಸ ಮುಗಿಸ್ಕೊಂಡ್ಯಾ, ಇನ್ನು ಪೂಜೆ ಮಾಡ್ತೀಯಾ, ಪೂಜೆ ಮಾತ್ರ ತಪ್ಪಿಸೋದೇ ಇಲ್ಲ. ನಾನು ಹೋಗೋಕ್ಕೂ ಮುಂಚೆ ಪೂಜೆ ಮಾಡಿನೇ ಹೋಗೋದು. ಅದ್ರ ಜೊತೆಗೆ ಖುಷಿ ಮಗು ಒಂದು ಕಡ್ಡಿ ಕೊಡಲೇಬೇಕು. ಅವಳು ಅಮ್ಮ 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 ಅಂತ ಕೇಳ್ತಾನೆ ಇರ್ತಾಳೆ, ಹಿಂದೆನೇ ನಿಂತಿರುತ್ತೆ. ಇವಾಗಂತೂ ತುಳಸಿ ಗಿಡನೇ ಇಟ್ಟಿಲ್ಲ ಫ್ರೆಂಡ್ಸ್ ನಾನು. ಯಾಕೆ ಅಂತಂದರೆ ಎಲ್ಲ ಗಿಡಗಳನ್ನೆಲ್ಲ ಕಿತ್ತಾಕ್ಬಿಟ್ಟಿದ್ದಾಳೆ. ಮತ್ತು ಬಾಲ್ಕನಿನಲ್ಲಂತೂ ಒಂದು ಗಿಡನೂ ಕೂಡ ಇಟ್ಟಿಲ್ಲ, ಹಂಗೆ ಎಲ್ಲನೂ ತೆಗ್ದಿಟ್ಬಿಟ್ಟೆ. ಯಾಕಂದರೆ ನನಗೂ ಎಲ್ಲ ಪ್ರತಿಯೊಂದು ಎಲೆಗಳೆಲ್ಲ ಕಿತ್ತಾಕ್ತಿದ್ಲು ಮತ್ತು ಎಲ್ಲ ಹರಡ್ಬಿಡ್ತಾಯಿದ್ಲು. ಬೇಡ ಬಿಡು, ಇನ್ನು ಅವಳು ಸ್ವಲ್ಪ ದೊಡ್ಡವಳಾಗೋರ್ಗೆ ಏನು ಬೇಡ ಅಂತ ಹೇಳ್ಬಿಟ್ಟು ಎಲ್ಲ ಪಾಟ್ಗಳದ್ದು ಮಣ್ಣೆಲ್ಲ ತೆಗೆದು ಒಂದು ಚೀಲಕ್ಕೆ ತುಂಬಿ ತಗೊಂಡೋಗಿ ಹಾಕ್ಬಿಟ್ಟು, ಅಬ್ಬಾ ಏನಿದೆ ಆ ಪಾಟ್ಗಳನ್ನೆಲ್ಲ ಒಂದು ಕಡೆ ಎತ್ತಿಟ್ಬಿಟ್ಟಿದ್ದೀನಿ, ಯಾರಿಗಾರು ಕೊಟ್ಟರಾಯ್ತು ಹಾಕ್ಕೊಂತಾರೆ ಅಂತ ಹೇಳಿ. ಏನು ನನಗೆ ನೆಕ್ಸ್ಟ್ ಡೇ ನನ್ನ ಬರ್ತಡೇ ಇತ್ತು. ನನಗೆ ಆ್ಯಕ್ಚುಲಿ ಒಂದು ಐಡಿಯಾ ಇರಲಿಲ್ಲ, ಅಂದರೆ ಇವರೆಲ್ಲ ಬರ್ತಡೇ ಸೆಲೆಬ್ರೇಟ್ ಮಾಡ್ತಾರೆ ಅಂತ. ಏನೇನು ಚಿಕ್ಕ ವಯ ವಯಸ್ಸು ನಮಗೇನು ಆಗಲೇ ನನಗೆ ಮೂವತ್ತೆಂಟು ವರ್ಷ ಮೂವತ್ತೇಳು ವರ್ಷ ಆಯಿತು, ಇವಾಗ ಮೂವತ್ತೆಂಟು ವರ್ಷ ಕಂಪ್ಲೀಟು. ಸೊ ಆದ್ದರಿಂದ ಇನ್ನು ಏನಿರುತ್ತೆ, ಯಾವ ಸರ್ಪ್ರೈಸ್, ಏನೇ ಸರ್ಪ್ರೈಸ್ ಇದ್ದರೂ ನನಗೆಲ್ಲ ಗೊತ್ತಾಗೇ ಗೊತ್ತಾಗುತ್ತೆ ಬಿಡು ಅಂತ ಅಂದ್ಕೊಂಡು ನಾನು ನಾರ್ಮಲಾಗಿ ಇವತ್ತು ಹದಿನಾರನೇ ತಾರೀಕು ಯಾವ ಪ್ಲ್ಯಾನ್ ಗೀನು ಆ ಥರ ಎಲ್ಲ ಏನಿರಲ್ಲ. ಯಾಕೆ ಅಂತಂದರೆ ಖುಷಿಮಾಗೆ ಹುಷಾರಿರಲಿಲ್ಲ, ಅವಳಿಗೆ ಇದ್ದಕ್ಕಿದ್ದಂಗೆ ಹುಷಾರಿಲ್ದಂಗೆ ಲೂಸ್ ಮೋಷನು ಮತ್ತು ವಾಮಿಟು ಎರಡೂ ಶುರು ಆಗಿಬಿಟ್ಟಿತ್ತು. ತುಂಬ ಸೀರಿಯಸ್ ಆಗಿತ್ತು. ನಾವು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಲೇಬೇಕು ಅನ್ನೋ ಥರ ಹೇಳಿಬಿಟ್ಟಿದ್ರು ಡಾಕ್ಟ್ರು. ಸೊ ಆದ್ದರಿಂದ ನಾನು ಸ್ವಲ್ಪ ಹಿಂದೆ ಮುಂದೆ ಮಾಡ್ತಾಯಿದ್ದೆ. ಏನು ಬೇಡ, ನಾರ್ಮಲಾಗಿ ದೇವಸ್ಥಾನಕ್ಕೆ ಹೋಗೋಣ, ಆರಾಮಾಗಿ ಸೋಮ್ ಮಾತ್ರ ಸೋಮ್ ಆಫೀಸ್ ರಜಾ ಮಾಡ್ತೀರಾ ಇಲ್ವಾ ಅಂತ ಕೇಳಿದೆ. ಸೋಮ್ ಕೂಡ ಒಂದು ಸ್ವಲ್ಪ ಡೌಟಲ್ಲೇ ಇದ್ದರು, ನೋಡೋಣ ನಿಖಿತಾ ಅಂತ ಹೇಳಿದರು. ಆದ್ದರಿಂದ ಸರಿ ಸೋಮ್ ಹಾಗಿದ್ದರೆ ನೋಡಿ, ನಾನು ತುಂಬ ಏನು ಫೋರ್ಸ್ ಮಾಡಿಲ್ಲ, ನೋಡಿ ಆ ರಜಾ ಹಾಕೋ ಹೋಗಿದ್ರೆ ಹಾಕಿ, ಏನಾದ್ರು ಇದ್ದರೆ ಹೊರಗಡೆ ಹೋಗಿ ಎಲ್ಲಾದರೂ ಬರೋಣ, ಇಲ್ಲ ಅಂತಂದರೆ ಅಂದರೆ ದೇವಸ್ಥಾನಕ್ಕೆ ಹೋಗಿ ಅಲ್ಲೆಲ್ಲಾರು ಊಟ ಮಾಡ್ಕೊಬಂದ್ಬಿಡೋಣ ಮಧ್ಯಾಹ್ನನೇ, ಸಂಜೆ ಎಲ್ಲ ಆಗಲ್ಲ ಕುಸುಮನ ಇಟ್ಕೊಂಡು, ಇಲ್ಲ ಅಂತಂದರೆ ಪ್ರಾಬ್ಲಮ್ ಇಲ್ಲ, ನೀವು ಆಫೀಸ್ ಹೋಗ್ತೀನಿ ಅಂತಂದರೆ ಹೋಗಿ ಸೋಮ್ ಅಂತ ನಾನು ಹೇಳಿಬಿಟ್ಟಿದ್ದೆ. ಸೋಮ್ ಕೂಡ ಹ್ಞೂ ಅಂತ ಹೇಳಿದರು. ನಾನೇನು ಹೆಂಗೆ ಹೇಳ್ತೀನೋ ಹಾಗೆ ನಿಖಿತಾ ಅಂತೆಲ್ಲ ಹೇಳಿದರು. ಇನ್ನು ಅದು ಬಿಟ್ಟರೆ ಇನ್ನು ನೆಕ್ಸ್ಟ್ ನಾನು ಶಾಪ್ ಕೊಡೋಕ್ಕೂ ಮುಂಚೆ ತಿಂಡಿ ತಿಂದಿದ್ದೆ, ಕಾಫಿ ಕುಡಿದಿರಲಿಲ್ಲ. ಕಾಫಿ ಕುಡಿದು ಇನ್ನು ಹೊರಟೆ. ಇನ್ನು ಮತ್ತೆ ನೈಟೇ ಸರ್ಪ್ರೈಸು ಬರ್ತ್ಡೇ ಪ್ಲ್ಯಾನ್ ನಡೆದಿತ್ತು ನೋಡಿ.
Happy birthday to you
Happy birthday.
ಇದು ಇದು thank you thank you.
ಏ, ಯಾರು ಬರ್ತೀರಿ ಅಂತ ಗೊತ್ತಿಲ್ಲ, ನಾನು ಬರ್ತೀನಿ.
Khushi. Khushi.
ಹೌದಾ? ನಾನು ಬೆಳಗ್ಗೆ ಅನ್ಕೊಂಡೆ.
ಇಲ್ಲ, ಇವಾಗೆ ನಾವು ಹನ್ನೆರಡು ಗಂಟೆಗೆ.
ಹೌದಾ?
ವಿಶ್ ಮಾಡಿ ನಾನೇ.
ಹನ್ನೆರಡು ಗಂಟೆ ನಾಳೆವರೆಗೆ ಯಾಕಾಗಿಲ್ಲ.
ಇಷ್ಟು ಬೇಗ ಬಲೂನ್ ಎಲ್ಲ ಊದಾಕ್ಬಿಟ್ಟ. ಹನ್ನೊಂದುವರೆಗೆ ಹೋದೆ ನಾನು. ಚೆನ್ನಾಗಿದೆ. ಈ ಸರಿ ಕರೆಕ್ಟಾಗಿದೆ ತಾನೆ? ಕೀರ್ತಿ ಕರೆಕ್ಟ್ ಇದೆ.
ಕರೆಕ್ಟಾಗಿದೆ.
ಹಿಂಗ್ ಬೇಡ,
ಹಂಗೆ ಬರಲಿ, ಇರಲಿ,
ಹಿಂಗಿರೋವರೆಗೂ ಇರಲ್ಲ ಬಿಡಿ,
ಇರ್ಲಿ,
ಹಂಗಿರೋವರೆಗೂ ಹಂಗಿರೋವರೆಗೂ ಇರಲಿ.
ಚಾನ್ಸ್ ಇಲ್ಲ. ಈಗಿನ ಜನ್ರೇಷನ್ ಹಿಂಗೆ ಚಾನ್ಸೇ ಇಲ್ಲ. ಹಿಂಗೆ
ಚಾನ್ಸೇ ಇಲ್ವಾ?
ಯಾಕೆ ಚಾನ್ಸ್ ಚಾನ್ಸ್ ಇರ್ಬೋದೇನೋ, ಯಾರೋ ಗೊತ್ತು.
ಹೇಳಕ್ಕಾಗಲ್ಲ ಈಗೆಲ್ಲ.
ಹ್ಞೂ
It's my birthday
ಖುಷಿ ಮಾಡಿಲ್ಲ.
ಖುಷಿಮಾ.
ಅಲ್ಲಿ ಮೂವತ್ತೆಂಟು ವರ್ಷ.
Happy birthday to Khushi ಅಮ್ಮ.
ಮೂವತ್ತೆಂಟು ವರ್ಷ. ಫ್ರೆಂಡ್ಸ್, ಬೇಜಾರು ಮಾಡ್ಕೋಬೇಡಿ, ನನ್ನ ಮಗ ಬರ್ತ್ಡೇ ಗರ್ಲ್ ಮಾಡಿ ತರಕ್ ಹೋಗ್ಬಿಟ್ಟು ಬರ್ತ್ಡೇ ಬಾಯ್ ತಂದ್ಬಿಟ್ಟಿದ್ದಾನೆ.
ಏ ಇರೋ, ಲೈಟ್ ಹಾಕ್ತೀನಿ.
ಆದರೂ ಈ ಮನೆಗೆ ನಾನು ಬಾಯ್ ಥರನೇ. ನಾನು ಫ್ರಿಡ್ಜೆಲ್ಲ ನೋಡಿದೆ, ಏನಾದ್ರು ಒಂದು ಪ್ಲ್ಯಾನ್ ಇರ್ಬೋದಾ ಅಂತ ಹೇಳ್ಬಿಟ್ಟು. ಫ್ರಿಡ್ಜಲ್ಲಿ ಕೇಕ್ ಕಾಣಿಸ್ಲಿಲ್ಲ, ಹಂಗಾರೆ ಏನೂ ಇಲ್ಲ ಬಿಡು ಪ್ಲ್ಯಾನ್ ಅಂತ ಅನ್ಕೊಂಡೆ ನಾನು. It's my birthday,
ಇನ್ನೊಂದ್ಸರಿ ಹೇಳಿ.
it's my birthday.
ಮೂವತ್ತೆಂಟು ವಸಂತಗಳನ್ನ ಕಳೆದಿರುವ ನಿಖಿತಾರವರಿಗೆ ಮೂವತ್ತೆಂಟು ಎಂಟು ವರ್ಷ.
ಮೂವತ್ತೆಂಟು ವರ್ಷ, ಮೂವತ್ತೆಂಟು ವರ್ಷ. ನೆಕ್ಸ್ಟ್ ವರ್ಷಕ್ಕೆ ಇನ್ನೊಂದು ಸ್ಪೆಷಲ್ ಇರುತ್ತೆ ನೆಕ್ಸ್ಟ್ ವರ್ಷಕ್ಕೆ.
ಹ್ಯಾಪಿ ಬರ್ತ್ಡೇ ಯೇ ಅಮ್ಮ.
Thank you, thank you so much Rakshit, Keerthi, Danu. ನನ್ನ ಮಗಿ ಅಂದ್ಬಿಟ್ಲು. Thank you.
Happy birthday ಅಮ್ಮ.
Happy birthday to me, happy birthday to you, happy birthday to
Happy birthday to
Dear
me
you,
Nikita,
dear Nikhita,
dear.
happy birthday.
happy birthday to me.
ಮತ್ತೆ
Happy birthday to you sweetheart.
Thank you ಪಪ್ಪ. ನನ್ನ ಮಗಳು ರಾಣಿ ಕೀರ್ತಿ, ನೀವು ತಂದಿದ್ದ ಕೇಕು? ಅದಕ್ಕೇನಾ ಲೇಟ್ ಆಗಿದ್ದು?
ಯಾವಾಗ?
ಅವಾಗ್ಲೇ.
ಕೇಕ್ ಆಲ್ರೆಡಿ ತರಿಸಿಡ್ಕೊಂಡಿದ್ದೀವಿ ಸಂಜೆ.
ಯಾವಾಗ ಲೇಟ್ ಮಾಡಿದೆ?
ನಮ್ಮನೇಲಿದ್ರೆ ನೀವು ಹುಡುಕ್ತೀರ ಅಂತ ಗೊತ್ತಿತ್ತು, ಅದಕ್ಕೆ ಇವತ್ತು.
ವಾ, ಇದ್ಯಾರು ತಂದಿದ್ದು?
ಏ, ಡೆಲಿವರಿ, Free delivery.
ಹೌದಾ?
ನಾವೇನು ಹೋಗೋ ಸೀನೇ ಇಲ್ಲ, ಡೆಲಿವರಿ ಮಾಡಿಸಿದ್ದು.
ಹಾ ಅಮ್ಮ, ಇದ್ಯಾರು ತರಿಸ್ತು ರಾಶಿ? ಒಂದು ಪೈನಾಪಲ್ ತಾನೇ ತರ್ಸೋದು.
ರೆಡ್ ವೆಲ್ವೆಟ್ ಸ್ಪೆಷಲ್ ಆಗಿರಲಿ ಅಂತ.
ಓ, red.
ಹ್ಞೂ
Happy
Valentine.
ತಡಿ ಸುಮ್ಮನೆ ಪಾಸ್ ಮಾಡಿ
birthday to you.
ಅದು ಕೊಡ್ತೀನಿ.
Happy birthday.
Thank you.
ಹ್ಮ್ ಈಗ ಬೇಡ ಕಣೆ ನಿಕ್ಕಿ, ಇವಾಗ ತಾನೇ ನಿಂತಿದ್ದೆ ವಾಮಿಟ್ ಎಲ್ಲ ನಿಕ್ಕಿ.
ಸಾಕು ಸಾಕು, ಖುಷಿಗೆ ಸಾಕು.
ಹಾಂ, thank you.
ಹ್ಮ್
ಅಷ್ಟು ಬೇಡ ರಶಿ.
ಪರವಾಗಿಲ್ಲ ಪರವಾಗಿಲ್ಲ.
ಇಲ್ಲ ರಶಿತ್, ಅಷ್ಟು ಬೇಡ, ಆಮೇಲೆ ತಿನ್ನ.
ಇದು ಚೆನ್ನಾಗಿ.
Thank you Rashi.
ಪರವಾಗಿಲ್ಲ
Welcome ಅಮ್ಮ.
ಪರವಾಗಿಲ್ಲ.
Thank you. ಈ ಸರಿ ರಮ್ಯಾ ಸ್ಪೆಷಲ್ಲು.
ಹ್ಮ್ ಈಗ ನನ್ ನೋಡು.
ಯಾ ಯಾ ಈ ಟೈಮಲ್ಲಿ ನಿದ್ದೆ ಮಾಡ್ಬೇಕು.
ಯಪ್ಪ,
ಯಾ ಯಾ.
ಇದ್ರಲ್ಲಿ ಇನ್ಸಲ್ಟ್ ಮಾಡ್ತೀರಾ ಬೆಳಗ್ಗೆನೆ ಅಲ್ವಾ?
ನಾವು ನಾವು ಎನಿ ಟೈಮ್ ಎನಿ ಟೈಮ್ ಹಿಂಗೆ ಕಾಣಿಸೋದು. Happy birthday Nikhita.
Thank you Keerthi,
ಎಲ್ಲ ಒಳ್ಳೇದಾಗ್ಲಿ ಈ ವರ್ಷ ನಿಮಗೆ.
thank you so much. ಈ ವರ್ಷ ನನಗೆ ಸಿಕ್ಕಿರೋ ಬೆಸ್ಟ್ ಫ್ರೆಂಡ್ ಅಂದರೆ ಆಲ್ಮೋಸ್ಟ್ ನನ್ನ ಈ ಮೂವತ್ತೆಂಟು ವರ್ಷದ ಜರ್ನಿಯಲ್ಲಿ ಸಿಕ್ಕಿರೋ ಒಂದು
ಏನಮ್ಮ?
ನನಗೂ ಬೆಂಗ್
ಪ್ಯೂರ್ ಹಾರ್ಟ್ ಇರುವಂತಹ best friend.
thank you thank you. ನನ್ನ
ಸೊ ಅದೇ ಯಾರ ದೃಷ್ಟಿನೂ ಬೀಳದೆ ಇರಲಿ, ಅದಕ್ಕೆ ಎಲ್ಲೂ ಹೇಳ್ಕೋತಾ ಇಲ್ಲ ನಾನು ಜಾಸ್ತಿ.
ನನ್ನ ಫ್ರೆಂಡ್ಸ್ ಎಲ್ಲ ಖುಷಿ ಪಟ್ಬಿಡ್ತಾರೆ.
ಏನದು ಸಾಂಬಾರದು?
ಅವರೆಲ್ರಿಗೂ ಕರೆಕ್ಟಾಗಿ ಹೇಳ್ತಾ ಇದ್ದೀನಿ ಅಂತ ಅನ್ಸಿರುತ್ತೆ ಹೌದಾ?
ಇಲ್ಲ, ಅನುಷಾ ಆಲ್ರೆಡಿ ವಿಶ್ ಮಾಡಿದ್ರು, ಕೀರ್ತಿಜಿ ನಮ್ಮ ಕಡೆಯಿಂದ ವಿಶ್ ಮಾಡ್ಬಿಡಿ ಕೀರ್ತಿಜಿ ನಿಖಿತಾಗೆ ಅಂತ.
Thank you so much ಕೀರ್ತಿಯವರ ಏನಿದ್ದಾರೆ ಟೀಮ್ ಗ್ಯಾಂಗ್ ಅವರೆಲ್ರಿಗೂ thank you so much.
ನಾನು ಸುಮ್ಮನೆ ಬಾರೆ ಅಂದೆ,
ಹ್ಞೂ
ನಾಳೆ ನಾಳೆ ಮಾಡೋಣ
ಬಾರೆ ನಾಳೆ ಹೋಗಿವಂತೆ ಅಂತ.
ಹ್ಞೂ
ಅಮ್ಮ, ನಾಳೆ ಮಾಡೋಣ, ಶುಚಿ ಮಾಡೋಣ
ಬರಲ್ಲ ಅಂದರೆ ಅವಳಿಗೆ ಇವತ್ತು ಬೇರೆ ಫಂಕ್ಷನ್ ಇತ್ತು.
ಹ್ಞೂ
ಚೆನ್ನಾಗಿದೆ ಕೇಕು?
ಅಮ್ಮ.
ಚೆನ್ನಾಗಿದೆ. ಆಯ್ತಾ ಎಲ್ರದ್ದು? ಮಿಲನ್ ಹೋಗಯ್ಯ, ಮಲ್ಕೊಂಡ ಮಿಲನ್.
ಇಲ್ಲ. ಆಹಾ, ಓದ್.
ಸಾಕು ಬಿಡು,
ಮಿಲನ್ ಹೋದ್ನಾ? ಹೌದಾ? ಮತ್ತೊಂದು ಐದು ನಿಮಿಷ ಇರ್ತಾನೆ ಮತ್ತೆ ರಿದಿನು.
ಸಾಕು ಬಿಡು ಬಾನು. ಏ ಮಲ್ ಅವಳೇನು ಗೊತ್ತಾ, ಅವಳು ಲೇಟಾಗಿ ಮಲಗಿದ್ರೆ ಬೆಳಗ್ಗೆ ಎಬ್ಸೋದು ಕಷ್ಟ.
ಹಾಂ, ಹಾಗೆ.
ಹ್ಞೂ
Okay, thank you so much Keerthi.
ಬಾಯ್.
ಹಾಂ, ಕೀರ್ತಿ ಇವಾಗ ಹೊರಡ್ತಾ ಇದ್ದಾರೆ. ಆಯಿತು, ಎಲ್ಲ ಬಲೂನ್ ಎಲ್ಲ ಸ್ಪ್ರೆಡ್ ಆಯ್ತು ಮಾಡಾಯಿತು.
ಫ್ರೆಂಡ್ಸ್, ಇನ್ನೊಂದು ಸ್ಪೆಷಲ್ ಏನು ಗೊತ್ತಾ?
ಅಮ್ಮ ಗಾಲಿ ಮಾಡಿದ್ದು.
ಈ ಈ ವರ್ಷದ ನನ್ನ ಬರ್ತಡೇನ ಸ್ಪೆಷಲ್ ಹೇಳಬೇಕು, ಇದನ್ನು ಶೇರ್ ಮಾಡ್ಕೋಬೇಕು. ಏನಂದರೆ ನನ್ನ ನನಗೆ ಮೂವತ್ತೆಂಟು ವರ್ಷ. ನೆಕ್ಸ್ಟ್ ಮುಂದಿನ ತಿಂಗಳಿಗೆ ನನ್ನ ಮಗಳಿಗೆ ಮೂರನೇ ವರ್ಷ.
ಮರ್ತೋಗುತ್ತೆ.
ಮೂವತ್ತೆಂಟರಲ್ಲಿ ಮೂರು ಅನ್ನೋದನ್ನ ನನ್ನ ಮಗಳಿಗೆ ಎತ್ತಿಡ್ತೀನಿ. ನೆಕ್ಸ್ಟ್ ಆಗಸ್ಟಿಗೆ ಬಂದರೆ ರಕ್ಷಿತ್ಗೆ ಹದಿನೆಂಟು ವರ್ಷ. ಎಂಟು ಅನ್ನೋದನ್ನ ರಕ್ಷಿತ್ಗೆ ಎತ್ತಿಡ್ತೀನಿ.
ಹ್ಞೂ
ಮೂರು ಎಂಟು ಎರಡೂ ಕೂಡ ಈ ವರ್ಷ ಯೂಸ್ ಆಗತ್ತೆ. ಸೊ ಇವಾಗ ಹಂಗಾಗಿ ಹಿಂಗೆ ಇಟ್ಕೊಂಡಿರ್ಬೇಕಾದ್ರೆ ಜ್ಞಾಪಕ ಬಂತದು.
ಒಂದು ಮೂರೊಬ್ರಿಗೆ ಎಂಟೊಬ್ರಿಗೆ, ಮೂರೊಬ್ರಿಗೆ ಎಂಟೊಬ್ರಿಗೆ.
ಹಾಂ, ಮೂರೊಬ್ರು ಕೊಡ್ತೀನಿ, ಎಂಟೊಬ್ರು ಕೊಡ್ತೀನಿ.
ಹ್ಞೂ
ನೋಡಿ ಏನು ಸಖತ್ತಾಗಿದೆ ಅಲ್ಲ. ಹ್ಞೂ
ಬಿಡ, ನಾನು ನನ್ನ ಬರ್ಡೇ ದಿನ ಎಂಟು ನಿನಗೆ ಕೊಡ್ತೀನಿ.
ಹಾಂ, ಇನ್ನೂ ಒಂದೇನು ಸ್ಪೆಷಲ್ ಗೊತ್ತಾ? Birthday ನೆಕ್ಸ್ಟು ರಕ್ಷಿತ್ ರಕ್ಷಿತ್ ಹಾಗೆ ಕೀರ್ತಿ ಇಬ್ರದ್ದು ಒಂದೇ
ಬರ್ಡೇ ದಿನ.
ನಮ್ಮಿಬ್ಬರದ್ದು ಒಂದೇ ದಿನ.
ದಿನ ಬರ್ತಡೆ, ಆಗಸ್ಟ್ ನೈನ್ಟೀನ್ತು ಇವರಿಬ್ರದ್ದು ಒಂದೇ ದಿನ ಬರ್ತಡೆ. ಅದಿನ್ನು ಯಾವ ಥರ ಸೆಲೆಬ್ರೇಟ್ ಮಾಡ್ತೀವಿ ಇನ್ನೂ ಐಡಿಯಾ ಇಲ್ಲ, ಮುಂದಕ್ಕೆ ನೋಡೋಣ. ಇವಾಗ ಆಯಿತು ಟೈಮ್ ಹನ್ನೆರಡುವರೆ ಆಗೋಯ್ತು, ಹನ್ನೆರಡು ಮುಕ್ಕಾಲು ಆಗಲೇ. ಕೀರ್ತಿಗೂ ನಿದ್ದೆ ಬರ್ತಾಯಿದೆ, ನಂಗೂ ನಿದ್ದೆ ಬರ್ತಾಯಿದೆ.
ನಾನು ರಕ್ಷಿತ್ ಎಲ್ಲಾದರೂ ಹೊರಟೆ ಹೊರಟು ಹೋಗ್ತೀವಿ.
ರಮ್ಯಕ್ಕೆ ಪಾಪ ನಿದ್ದೆ ಅಂತ ಹೋಗಿ ಮಲ್ಕೊಂಡ್ಲು.
ಆಯ್ತು, ನಾನು ಹೋಗ್ತೀನಿ.
So okay Keerthi, bye bye, good night.
Bye bye, good night. ಬೇಗ ಎದ್ದೇಳಿ ನಾಳೆ ತಿಂಡಿಗೆ ಬನ್ನಿ, ಒಂದು ಹತ್ತುವರೆ ಅಷ್ಟೊತ್ತಿಗಾದ್ರೂ ಬನ್ನಿ.
ಹಾಂ, ಸಿಗುವ ನಾಳೆ ಬೆಳಿಗ್ಗೆ ಸಿಗುವ ಗೈಸ್. ಓಕೆ, thank you, bye.
ಬಾರೋ Rakshit, okay, ಸಿಗುವ ನಾಳೆ.
ಸಿಗುವ ನಾಳೆ, bye.
Bye bye, good night.
Good night, good night.
Rakshit, ಬಾರೋ ಬಾ.
Okay, ಸಿಗುವ ಗೈಸ್ ನಾಳೆ.